ಬೇಸಿಗೆ ಬಂದ ತಕ್ಷಣವೇ ಹಪ್ಪಳ ಸಂಡಿಗೆ ಮಾಡಿಕೊಂಡು ಎತ್ತಿಡ್ಕೊಳೋದು ನಮ್ಮೆಲ್ಲ ಹೆಣ್ಮಕ್ಳ ಕೆಲಸ. ಹಾಗೆ ನಾನು ಇಲ್ಲೆಲ್ಲ ಹಪ್ಪಳ ಸಂಡಿಗೆ ಎಲ್ಲ ಮಾಡಿಟ್ಕೊಂಡಿದ್ದೇನೆ ನೋಡಿರಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ನಾ ಏನೆಲ್ಲ ಹಪ್ಪಳ ಸಂಡಿಗೆ ಮಾಡಿದ್ದೀನಿ ಅಂತಂದು ಹೇಳಿ ನೋಡಬೇಕು ಅಂತಂದರೆ, ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರಿ ಅಂತಂದರೆ ನಾನು ಏನೇನು ಮಾಡಿದೆ, ಯಾವ್ಯಾವ ಥರ ಹಪ್ಪಳ ಮಾಡಿದ್ದೀನಿ, ಯಾವುದೇ ಥರ ಸಂಡಿಗೆ ಮಾಡಿದ್ದೀನಿ ಅಂತಂದು ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ನಾನು ಆಲೂಗಡ್ಡೆ ಚಿಪ್ಸ್ ಮಾಡೋದನ್ನು ನಾನು ತೋರಿಸಿದ್ದೀನಿ. ನನ್ನ ಚಾನಲಲ್ಲಿ ಬೇಕಾದ್ರೆ ಹೋಗಿ ನೀವು ಚೆಕ್ ಮಾಡಿಕೊಂಡ್ರೆ ಆಲೂಗಡ್ಡೆ ಚಿಪ್ಸ್ ಅಥವಾ ಸಂಡಿಗೆ ಮಾಡೋದು ಹೇಗೆ ಅಂತಂದೇಳಿ ತೋರಿಸ್ತೀನಿ. ಇಲ್ಲಿ ಹಾಗೆ ನಾನು ಇಲ್ಲಿ ರೆಡಿಮೇಡು ಉದ್ದಿನ ಬೇಳೆ ಹಿಟ್ಟು ಸಿಗುತ್ತೆ ಉದ್ದಿನ ಹಪ್ಪಳ ಮಾಡೋಕ್ಕೆ. ಇದು ರೆಡಿಮೇಡ್ ಎಲ್ಲ ಶಾಪಲ್ಲಿ ರೇಷನ್ ಅಂಗಡಿಯಲ್ಲಿ ಸಿಗ್ಬೋದು ಮೋಸ್ಟ್ಲಿ ಅಂದ್ಕೊಂಡಿದ್ದೆ ನಾನು. ಎಲ್ಲ ಕಡೆನೂ ದೊಡ್ಡ ದೊಡ್ಡ ರೇಷನ್ ಅಂಗಡಿಯಲ್ಲಿ ಕೇಳಿದರೆ ನಿಮಗೆ ಸಿಗುತ್ತೆ. ಇದನ್ನು ನಾನು ತಗೊಂಡು ಬಂದುಬಿಟ್ಟು ಇದನ್ನು ವರ್ಷವೂ ವರ್ಷ ಮಾಡ್ಕೊಂಡಿರ್ತೀನಿ ಇದನ್ನು ಬೇಸಿಗೆಯಲ್ಲಿ ಆಲ್ಮೋಸ್ಟ್. ಇದು ಮಾಡಿಟ್ಕೊಂಡ್ವಿ ಅಂತಂದರೆ ನಾವು ಇದನ್ನು ಎಣ್ಣೆಲಿ ಹಾಕಿ ಕರಿಲೇಬೇಕು ಅಂತ ಏನಿಲ್ಲ. ಇದು ಹಾಗೇ ನಾವು ಒಲೆ ಮೇಲೆ ನಾವು ಅನ್ನ ಸಾರು ಮಾಡ್ಕೊಂಡಾಗೆ ನಮಗೆ ಹಪ್ಪಳ ಬೇಕು ಅಂದಾಗೆಲ್ಲ ಇದನ್ನು ಸುಟ್ಕೊಂಡು ಹಾಗೆ ತಿನ್ಬೋದು. ಸೊ ಅನ್ನ ಸಾರು ಜೊತೆಗಂತೂ ಭಾಳ ಟೇಸ್ಟ್ ಆಗುತ್ತೆ. ಹಾಗೆ ಅನ್ನ ಜೊತೆಗೆ ಉಪ್ಪಿನಕಾಯಿ ಹೆಂಗಿರಬೇಕೋ ಒಂದೊಂದು ಹಪ್ಪಳ ಇದ್ದರೂ ಕೂಡ ಈ ಥರ ಊಟ ತುಂಬ ರುಚಿಕರವಾಗಿರ್ತೈತಿ. ಇದನ್ನು ಉದ್ದಿನ ಬೇಳೆ ಹಿಟ್ಟು ಜೊತೆಗೆ ಕಾಳು ಮೆಣಸು ಮತ್ತು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿರ್ತಾರೆ. ನಾವೇನಿಲ್ಲ, ಡ್ರೈ ಪೌಡ್ರ್ ತೊಗೊಂಬಂದುಬಿಟ್ಟು ಡ್ರೈ ಪೌಡ್ರಿಗೆ ಒಂದು ಸ್ವಲ್ಪ ನೀರು ಹಾಕಿ ಗಟ್ಟಿ ಕಲಸಿ ಇಟ್ಕೊಂಬಿಟ್ವಿ ಅಂತಂದ್ರೆ ಇದು ರೆಡಿನೇ ಇರ್ತೈತಿ, ಮಾಡ್ಕೊಳೋದು ಅಷ್ಟೇ ಹಪ್ಪಳನ. ಇದು ನಾನು ತೋರಿಸಿದಂಗೆ ಆ ಪಾಪಡ ಆಟ ಅಂತಂದು ಹೇಳಿ ಇರ್ತೈತಿ ಅದು ಹಿಟ್ಟದ ಕವರ್ ಮೇಲೆ ಹೆಸರು. ಮತ್ತು ಅದು ಒಂದು 240 ರೂಪಾಯಿಗೆ 1 kg ಹಿಟ್ಟಿದು. ಇದನ್ನು ಮೊದಲೇ ಜಾಸ್ತಿ ನೀರು ಹಾಕ್ಕೊಂಬಿಡ್ಬೇಡ್ರಿ ನೀವು, ಎಲ್ಲ ಇದು ಅಂಟು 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 ಇರ್ತೈತಿ. ಮೊದಲೇ ಉದ್ದಿನ ಹಿಟ್ಟು ಗೊತ್ತಿಲ್ಲ ನಿಮಗೆ, ಜಿಗಿ ಎಲ್ಲ ಜಾಸ್ತಿ ಇರ್ತೈತಿ ಅಂತಂದೇಳಿ ಕೈಗೆಲ್ಲ ಯಾವ ಥರ ಅಂಟ್ಕೊಂಡಿದೆ ನೋಡಿರಿ. ಒಂದು ಸ್ವಲ್ಪ ಕಲಸೋದೆಲ್ಲ ಟಾಸ್ಕೇ ಇದು. ಸ್ವಲ್ಪ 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 ನೀರು ಹಾಕ್ಕೊಂತ ಗಟ್ಟಿ ಕಲಸಿ ಇಟ್ಕೊಂಡ್ಬಿಟ್ರೆ ಒಂದಿನ ನೀವು ಕಲಸಿ ಒಂದಿನ ಬಿಟ್ಟರೆ ಅಂದರೆ ಚೆನ್ನಾಗಿ ನೆನ್ಕೊತತಿ. ಬೇಕಂದ್ರೆ ನೀವು ನೆಂದಿಲ್ಲ ಅಂದರೆ ಕುಟ್ಕೋಬೋದು ಸ್ವಲ್ಪ ಲೈಟಾಗಿ. ಅಂದರೆ ಕುಟ್ಟ ಕಲ್ಲಲ್ಲಿ ಇಲ್ಲಾಂದ್ರೆ ಒಂದು ಕಲ್ಲು ತೊಗೊಂಬಿಟ್ಟು ನೀವು ಗ್ಯಾಸ್ ಕಟ್ಟಿ ಅಥವಾ ನಿಮ್ಮದು ನೀವು ಏನು ನೀವು ಒಳಕಲ್ಲು ಅಥವಾ ಕೋಣಮ್ಗೆ ಎಲ್ಲಿದ್ದರೂ ನೀವು ಇದು ಕುಟ್ಕೋಬೋದು. ನಾನು ಕಲಸಿ ಆ ಥರ ಎತ್ತಿಟ್ಕೊಂಡ್ಬಿಟ್ಟಿದ್ದೆ ನಾನು. ಚೆನ್ನಾಗಿ ಒಂದಿನ ಬಿಟ್ಟಿದ್ದಕ್ಕೆ ನೆಂದಿತ್ತು, ನಾನೇನು ಕುಟ್ಕೊಳ್ಳಿಲ್ಲ, ಭಾಳ ಸಾಫ್ಟಾಗಿ ಬಂದಿತ್ತು. ಈ ಥರ ಪ್ರೆಷರ್ ಇತ್ತು ಅಂತಂದರೆ ಈ ಪ್ರೆಷರಲ್ಲೇನೂ ಕೂಡ ಒತ್ತಿ ನಾ ಇಲ್ಲಿ ಹಾಕ್ಕೊಂಡಿದ್ದೆ ನೋಡಿರಿ. ಈ ಥರನೂ ಮಾಡ್ಕೋಬೋದು. ಬೇಡಪ್ಪ ನಾನು ಲಟ್ಟಿಸ್ತೀನಿ ಅಂತಂದರೆ ನೀವು ಲಟ್ಟಿಸ್ಕೋಬೋದು. ಇದು ಏನು ಗೊತ್ತಾ, ಬೇಳೆ ಹಪ್ಪಳ ಮತ್ತು ಉದ್ದಿನ ಬೇಳೆ ಹಪ್ಪಳ, ಈ ಥರ ಕಾಳು ಬೇಳೆ ಹಪ್ಪಳ ಎಲ್ಲ ಮಾಡ್ತೇವಲ್ಲ, ಇದಕ್ಕೆಲ್ಲ ಗೆರೆ ಗೆರೆ ಇಲ್ಲ ತುಡಿ ಇರ್ತೈತಿ. ಅದರಲ್ಲೂ ಉದ್ಕೊಂಬಿಟ್ರೆ ಇದು ಬೇಗ ಈಜಿ ಆಗುತ್ತೆ. ಅಂದರೆ ಗಟ್ಟಿರೋದ್ರಿಂದ ಬೇಗ ಹೀಚ್ಕೊಂಡು ದೊಡ್ಡವಾಗ್ತಾವೆ ಅಂತಂದೇಳಿ ಗೆರೆ ಗೆರೆ ಲತುಡಿ ಎಲ್ಲ ಲತುಡಿಲೆಲ್ಲ ಮಾಡ್ತೀವಿ. ಈಗ ಎಣ್ಣೆ ಕವರೆಲ್ಲ ಇರುತ್ತಲ್ಲ, ಈ ಥರ ಎಣ್ಣೆ ಕವರೆಲ್ಲ ಮಾಡ್ಕೊಂಬಿಟ್ರೆ ನೀವು ಈಸಿಯಾಗಿ ತೆಗಿಬೋದು. ಇದೇನು ತೆಗೆಯೋದು ಕಷ್ಟ ಇಲ್ಲ. ನಾನು ಒಂದು ಕೈಲೇ ಮಾಡ್ತಿದ್ದೀನಿ, ಒಂದು ಕೈಲೇ ವಿಡಿಯೋ ಮಾಡ್ಕೊತ, ಅದಕ್ಕೆ ನಿಮಗೆ ತೆಗೆಯೋದು ತೋರ್ಸೋಕೆ ಇಲ್ಲಿ ಕಷ್ಟ ಆಯಿತು ಸ್ವಲ್ಪ ಅಷ್ಟೇ. ಭಾಳ ಚೆನ್ನಾಗಿ ಬರ್ತಾವೆ. ಇದು ಲಟ್ಟಿಸ್ಕೊಳೋದು ಕಷ್ಟಪ್ಪ ನಿಮಗೆ ಅಂತಂದರೆ ಈ ಥರ ಎಲ್ಲ ಫ್ರೆಶಲ್ಲಿ ಉದ್ದಿ. ಮತ್ತು ಇದನ್ನೇನು ಬಿಸಿಲಿಗೆ ಹಾಕಬೇಕಾಗಿಲ್ಲ, ನೆರಳಲ್ಲೇ ಒಣಗ್ತಾವೆ ಇವು. ಮತ್ತು ನಾನು ಇದನ್ನೊಂದು ಸ್ವಲ್ಪ ಬಿಸಿಲಿಗೆ ಒಂದು ಸ್ವಲ್ಪ ಹಿಂಗೆ ಈ ಥರ ಈ ಕಡೆಯಿಂದ ಹಾಕ್ತಾ ಹೋಗಿ ಈ ಕಡೆಯಿಂದ ತೆಗಿಬೇಕು ಅಂತ ಹೇಳ್ತಾರೆ ನಮ್ಮಮ್ಮ ಅವರೆಲ್ಲ ಮಾಡೋರೆಲ್ಲ. ನಾನು ಹಾಗೆ ಮಾಡ್ತಿದ್ದೆ. ಈ ಥರ ಈ ಸಲ ಏನೋ ಒಂದು ಸ್ವಲ್ಪ ಭಾಳ ಒಂದು 15-20 ನಿಮಿಷ ಜಾಸ್ತಿ ಬಿಸಿಲಲ್ಲಿ ಬಿಟ್ಟಿದ್ದಕ್ಕೆ ಇವನ್ನ ಸ್ವಲ್ಪ ರೆಡ್ಡಿಶ್ ಆಗ್ತವೆ ಕರಿದ ಮೇಲೆ ಮತ್ತು ಸುಟ್ಟ ಮೇಲೆ.
ನೀವು ಆಲ್ಮೋಸ್ಟ್ ನೆರಳಲ್ಲೇ ಒಂದು 2-3 ದಿವಸ ಒಣಕೊಂಬಿಟ್ರೆ ನಿಮಗೆ ಬಿಸಿಲೇ ಒಣಗಿಸೋದು ಬೇಕಾಗೇ ಇಲ್ಲ. ಮತ್ತು ನಾನು ಒಂದು ಡ್ಯೂಟಿಗೆ ಒಂದು 4 ದಿವಸ ಅಷ್ಟೇ ರಜೆ ಹಾಕಿದ್ದೆ. ಆಮೇಲೆ ಇದು ಹೊರಗೆಲ್ಲ ತೆಗಿಡೋಕ್ಕಾಗಲ್ಲ ಅಂತಂದೇಳಿ ನಾನು ಬಿಸಿಲಿಗೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಹಾಕಿದ್ರಿಂದ ಇದೊಂದು ಸ್ವಲ್ಪ ಕೆಂಪಾಗಿದ್ದವು. ಬಟ್ ಇಲ್ಲಿ ಟೇಸ್ಟ್ ಏನು ಚೇಂಜ್ ಆಗಿಲ್ಲ. ಇಲ್ಲಿ ನೋಡಿರಿ, ಇಲ್ಲಿ ನಾನು ಅದೇ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಅದು ಗೆರಿಗೆರಿ ಲತ್ತುಡಿನ ತಗೊಂಡ್ಬಿಟ್ಟು ನಾನು ಇಲ್ಲಿ ಒಂದು ಸ್ವಲ್ಪ ಲಟ್ಟಿಸಿದ್ದೀನಿ. ನಾನು 2 ದಿವಸ ಮಾಡಿಕೊಂಡೆ. ಒಂದು ದಿವಸ ಆ ಥರ ಕಲಸಿಟ್ಕೊಂಡು ಸ್ವಲ್ಪ ಒಂದು ಅರ್ಧ ಹಿಟ್ಟು ಫ್ರೆಶಲ್ಲಿ ಒತ್ತಿದ್ರೆ, ಇನ್ನೊಂದು ಅರ್ಧ ಹಿಟ್ಟಲ್ಲಿ ನಾನು ಈ ಥರ ಲಟ್ಟಿಸ್ಕೊಂಡು ನಮಗೆ ಯಾವ ಸೈಜ್ ಬೇಕು ನೋಡು ಆ ಥರ ಸೈಜ್ ಇಲ್ಲಿ ಉಳ್ಳಿ ಹರ್ಕೊಂಡ್ಬಿಟ್ಟು ಲಟ್ಟಿಸ್ಕೊಂಡು ಹಾಕಿದ್ದೆ ನಾನು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಈ ಥರ ಲಟ್ಸೋದೆಲ್ಲ ನಾವು ನೆನೆಸ್ಕೊಂಡ್ವಿ ಅಂತಂದರೆ, ನಾವು ಸಣ್ಣವರಿದ್ದಾಗೆಲ್ಲ ಓಣಿ ಕೇರಿ ಅಂತ ಇರೋದಲ್ಲ, ಅಲ್ಲೆಲ್ಲ ದೊಡ್ಡಪ್ಪ ದೊಡ್ಡಮ್ಮ ಮಾವ ಅತ್ತೆ ಅಂತಂದು ಹೇಳಿ ಈ ಥರ ಎಲ್ಲ ನಾವು ಅಕ್ಕಪಕ್ಕ ಮನೆಯವರಿಗೆಲ್ಲ ಹೇಳ್ಕೊತ ಹೋಗ್ತಿದ್ವಿ. ಅವರೆಲ್ಲ ಬೇಸಿಗೆ ರಜೆ ಬಂತು ಅಂತಂದರೆ ಅಕ್ಕಿ ಹಪ್ಪಳ, ಜೋಳದ ಹಪ್ಪಳ, ರಾಗಿ ಹಪ್ಪಳ, ಈ ಥರ ಬೇಳೆ ಹಪ್ಪಳ ಇದೆಲ್ಲ ಮಾಡಿಬಿಟ್ಟು ಎಲ್ಲ ಮನೆ ಮಕ್ಕಳನ್ನ ಕರೆದ್ಬಿಟ್ಟು ಬೆಳಗ್ಗಿಂದ ಎಲ್ಲ ಸಾಯಂಕಾಲ ಜೋಕ್ ಹೇಳ್ತಾ, ಹಾಡು ಹೇಳ್ತಾ, ಕತೆ ಹೇಳ್ತಾ ಈ ಥರ ಎಲ್ಲ ಲಟ್ಟಿಸ್ತಾ ಇದ್ವಿ. ಯಾರು ಚೆನ್ನಾಗಿ ಲಟ್ಟಿಸ್ತೋ ನೋಡು ಅವರಿಗೆಲ್ಲ ಬಿಡ್ತಾ ಇರಲಿಲ್ಲ, ನೀ ಬರ್ಬೇಕು ನೋಡು ಅಂತಂದೇ ಕರ್ಕೊಂಡೇ ಹೋಗಿರೋರು. ಅಷ್ಟು ಚೆನ್ನಾಗಿ ಲಟ್ಟಿಸ್ತಾ ಇದ್ವಿ. ಆಮೇಲೆ ಆ ಲಟ್ಟಿಸ್ಬೇಕಾದ್ರೆ ಉಳ್ಳಿ ತಿನ್ನೋದು ನಮಗೊಂದು ದೊಡ್ಡ ಖುಷಿ. ಅದನ್ನು ನಾವೆಲ್ಲ ಉದ್ಬಿಟ್ಟು ನೆಕ್ಸ್ಟು ಉಳ್ಳಿ ಹರಿತಿರ್ಬೇಕಾದ್ರೆ ನಮಗೊಂದು ಮೂರು ಮೂರು ನಾಲ್ಕು ನಾಲ್ಕು ಉಳ್ಳಿ ಕೊಡೋರು. ಅದನ್ನು ತಿನ್ನೋಕ್ಕೆ ಖುಷಿ. ಈಗಿನ ಮಕ್ಕಳೆಲ್ಲ ಅವೆಲ್ಲ ತಿಂದೇನು ಗೊತ್ತೇ ಇಲ್ಲ. ಚಾಕ್ಲೇಟೇ ದೊಡ್ಡ ಅವರಿಗೆ ಸ್ವೀಟು ಎಲ್ಲ ಎಲ್ಲ ಸಿಕ್ಕಂಗಾಗೈತಿ ನಮಗೆ. ಬಟ್ ಈ ಥರದ್ದೆಲ್ಲ ಟೇಸ್ಟನ್ನು ನಾವು ತಿಂದು ನಾವು ಖುಷಿ ಪಡ್ತಿದ್ವಿ. ನಮಗೆಲ್ಲ ಚಾಕ್ಲೇಟ್ ಅವೆಲ್ಲ ಇರ್ತಾನೆ ಇರಲಿಲ್ಲ. ಅದೆಲ್ಲ ನೆನೆಸ್ಕೊಂಡ್ರೆ ಹಳೆದೆಲ್ಲ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಮತ್ತು ಇನ್ನೊಂದು ದಿವಸ ನಾನು ಏನು ಮಾಡ್ತಿದ್ದೆ ಅಂದರೆ ಅಕ್ಕಿ ಹಪ್ಪಳ ಮಾಡ್ತಾಯಿದ್ದೆ. ಈ ಥರ ಉಕ್ಕುರ್ಗಿ ಕೂಡಿಸ್ಕೊಂಡ್ಬಿಟ್ಟು ನಾನು ಮೊದಲಿಂದನೂ ಎಲ್ಲ ನಿಮಗೆ ತೋರಿಸ್ಲಿಲ್ಲ ಆ್ಯಕ್ಚುಲಿ ಅದನ್ನು. ಇದನ್ನು ನಾನು ತುಂಬ ಏನು ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅಂದ್ರೂ ಸುಮಾರು ಒಂದು 70 ಹಪ್ಪಳ ಆಗಿದ್ದವು ಇಷ್ಟೇ. ಇದನ್ನು ಕೂಡ ನಾನು ಒಂದು ಅರ್ಧ ಫ್ರೆಶಲ್ಲಿ ಅರ್ಧ ಲಟ್ಟಿಸ್ಬಿಟ್ಟೇ ಮಾಡಿಕೊಂಡೆ ನಾನು. ಅವು ತುಂಬ ಟೇಸ್ಟ್ ಬಂದವು. ಒಲೆ ಮೇಲೆ ನೀರು ಇಟ್ಬಿಟ್ಟು ಖಾರ ರುಬ್ಕೊಂಡು ಸ್ವಲ್ಪ ಸಾಬುದಾನಿನೂ ಕೂಡ ಪೌಡ್ರ್ ಮಾಡಿಕೊಂಡು ಅದರಲ್ಲೇ ಹಾಕಿಬಿಟ್ಟು ಅದು ಗಂಜಿ ಆಗ್ತಿರ್ಬೇಕಾದ್ರೆ ಅಕ್ಕಿ ಹಿಟ್ಟನ್ನು ತೊಳೆದು ಅಕ್ಕಿ ಒಣಗಿಸಿದ್ದ ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ತಿರುಗಿಸ್ಬಿಟ್ಟು ಉಕ್ಕರಿಗೆ ಕೂಡಿಸಿ ಮಾಡಿದೆ. ಅದು ಖಾರ ಎಲ್ಲ ಹಾಕಿದ್ನಲ್ಲ, ಭಾಳ ಕಂಪಾಗಿ ಚೆನ್ನಾಗಿತ್ತು. ಉಳ್ಳಿ ತಿನ್ನೋಕ್ಕೂ ಭಾಳ ಟೇಸ್ಟ್ ಇತ್ತು. ನಮಗೆಲ್ಲ ಉಳ್ಳಿ ತಿಂದ ಅಭ್ಯಾಸ ಅಲ್ಲ. ನನಗೆ ಉಳ್ಳಿ ತಿನ್ನೋದಂದರೆ, ಹಪ್ಪಳದ ಉಳ್ಳಿ ತಿನ್ನೋದಂದ್ರೆ ದೊಡ್ಡ ಖುಷಿ. ಹಾಗೆ ಇಲ್ಲಿ ಸಾಬುದಾನಿ ನೆನೆ ಹಾಕಿದ್ದೆ. ಒಂದು 2 ತಾಸು ನೆನೆ ಹಾಕಿ ಕೈ ಬಿಟ್ಟಿದ್ದೆ ನಾನು ಇದನ್ನು ಸಾಬುದಾನಿನ. ಹಾಗೆ ಇದನ್ನು ಇಡ್ಲಿ ಪಾತ್ರದಲ್ಲಿ ಇವನು ಕೂಡ ಹಾಕಿ ಕಲರ್ ಮಾಡೋಣ ಕಲರ್ ಮಾಡೋಣ ಅಂದ್ಲು ನನ್ನ ಮಗಳು. ಸ್ವಲ್ಪ ಹಾಗೆ ಕಲರ್ದು ಒಂದೇ ಕಲರ್ ಇತ್ತು, ಯೆಲ್ಲೋ ಕಲರ್ದು, ಅದನ್ನೊಂದು ಸ್ವಲ್ಪ ಹಾಕಿ ರೆಡ್ ಕಲರ್ ಮಾಡೋಣ ಅಂದ್ರೆ ಸ್ವಲ್ಪ ಖಾರ ಪುಡಿ ಕಲಸಿದ್ವಿ. ಅದು ಕಲಸ್ದಾಗ ಚೆನ್ನಾಗಿ ಬಂತು ಕಲರ್. ಬೆಂದ ಮೇಲೆ ಅದು ಕಲರ್ ಅಬ್ಸರ್ವ್ ಆಗಿ ಚೇಂಜ್ ಆಗೈತಿ. ಇವನ್ನೂ ಮಾಡಿದ್ವಿ. ಇದು ನೋಡಿರಿ ಇಷ್ಟು ದೊಡ್ಡದಾಗೈತಿ ಇದು. ಇಷ್ಟು ಚಿಕ್ಕದ ಸಾಬುದಾನಿ ಒಣಗಿದ ಮೇಲೆ ಇಷ್ಟು ದೊಡ್ಡದಾಗತ್ತೆ. ಭಾಳ ಟೇಸ್ಟ್ ಬೇರೆ ಆಗೈತಿ ಇದು. ಇದಕ್ಕೆ ಬರೀ ಸಾಲ್ಟ್ ಹಾಕಿ ಕಲಿಸ್ಬಿಟ್ಟು ನೆಂದ ಮೇಲೆ ಇದನ್ನು ಈ ಥರ ಇಡ್ಲಿ ಪಾತ್ರೆಲಿ ಹಾಕಿ ಬೇಯಿಸಿಬಿಟ್ರೆ ಇವು ರೆಡಿ ಆಗ್ತವೆ. ಮತ್ತು ಭಾಳ ಈಜಿ ಇದಾವೆ ಅವು, ಬೇಗ ಈಜಿಲೇ ಮಾಡ್ಕೋಬೋದು.
ಹಾಗೆ ಇಲ್ಲಿ ಆಲೂಗಡ್ಡೆ ಚಿಪ್ಸ್, ಆಲೂಗಡ್ಡೆ ಸಂಡಿಗೆ ಏನಂತೀರ ನೀವು, ಅದು ರಾತ್ರಿ ತುರಿದ್ಬಿಟ್ಟು ಇದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ತುರಿದು ರಾತ್ರಿ ನೆನೆ ಇಟ್ಟು ನೀರು ಕ್ಲಿಯರ್ ಆಗೋವರೆಗೂ ತೊಳ್ಕೊಂಬಿಟ್ಟು ಬೆಳಗ್ಗೆ ಎದ್ದು ನೀರಲ್ಲಿ ಕುದಿಸ್ಬಿಟ್ಟು ಒಣಗಿ ಹಾಕೋದು. ಇದಂದ್ರೂ ಫುಲ್ ವಿಡಿಯೋ ನಾನು ಆಲೂಗಡ್ಡೆ ಚಿಪ್ಸ್ದು ನನ್ನ ಚಾನಲಲ್ಲಿ ಹಾಕಿದ್ದೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ. ನೀವು ಹೋಗ್ಬೇಕಾದ್ರೆ ಚೆಕ್ ಮಾಡ್ಕೊಳ್ರಿ, ಪೂರ್ತಿ ಪ್ರೊಸೀಜರ್ ಸಿಗುತ್ತೆ. ಹಾಗೆ ಇದನ್ನೆಲ್ಲ ಅದೆಲ್ಲ ಆದಮೇಲೆ ಇದು ಒಣಾಕೋದು ದೊಡ್ಡ ಟಾಸ್ಕ್. ಇದು ಮಾಡೋದೆಲ್ಲ ಈಜಿನೇ, ಬಟ್ ಇದು ಒಣಾಕೋದು ಸಿಂಗಲ್ ಸಿಂಗಲಾಗಿ ಒಂದೊಂದೇ ಒಣಾಕ್ಬೇಕಲ್ಲ, ಇದೇ ಒಂದು ಸ್ವಲ್ಪ ಟೈಮ್ ಹಿಡ್ತೈತಿ. ಬೇಗ ಅರ್ಲಿ ಮಾರ್ನಿಂಗ್ ಎದ್ಬಿಟ್ಟು ಮಾಡ್ಕೊಂಡ್ಬಿಟ್ವಿ ಅಂದರೆ ಬಿಸಿಲು ಬರೋಕ್ಕಿಂತ ಮುಂಚೆ ಇದನ್ನು ಕೂಡ ಹಾಗೆ ಈಜಿ ಆಗುತ್ತೆ. ಇವೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡ್ರಿ ಅಂದ್ರೆ ಯಾವುದೂ ಕಷ್ಟ ಅಲ್ಲ, ಈಜಿನ. ಎಲ್ಲ ಎಲ್ಲ ಕೆಲ್ಸಕ್ಕೂ ನೀವು ವರ್ಕಿಂಗ್ ವುಮೆನ್ ಆದ್ರೆ ಒಂದು ಪ್ಲ್ಯಾನ್ ಇರಲೇಬೇಕು. ಹಂಗೆ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡ್ರಿ ಅಂದರೆ ನಿಜವಾಗ್ಲೂ ಎಲ್ಲ ಕೆಲಸನೂ ಮಾಡ್ಕೋಬೋದು, ಎಲ್ಲವನ್ನೂ ಮಾಡ್ಕೋಬೋದು. ನಾವು ಮನ್ಯಾಗಿರೋರು ಹೌಸಿಂಗ್ ವೈಫ್ ಅಷ್ಟೇ ಮಾಡ್ಕೋಬೋದು, ಹೌಸ್ ವೈಫ್ ಮಾಡ್ಬೋದು ಅಂತ ಅನ್ಕೋಬೇಡಿ. ಇಲ್ಲಿ ಹಾಗೆ ನಾನು ಇಲ್ಲೊಂದು ಇನ್ನೊಂದು ಅದ್ಭುತವಾದ ಹಪ್ಪಳ ತೋರಿಸ್ತೀನಿ, ಒಂದು ವಿಶೇಷವಾಗಿದ್ದು. ನನಗೆ ಯಾಕೆ ಅದ್ಭುತ ಅಂತಿದ್ದೀನಿ ಅಂದರೆ ನಮಗಿದೆಲ್ಲ ಭಾಳ ಲೈಕ್ ಆಯ್ತು. ಮತ್ತು ನಮ್ಮ ಮನೇಲಿ ನನ್ನ ಮಗಳು, ನಮ್ಮ ಮನೆಯವರು ಎಲ್ಲ ಭಾಳ ಇಷ್ಟಪಟ್ಟರು ಇದನ್ನು. ನನಗೂ ಕೂಡ ಸ್ಪೆಷಲಿ ಭಾಳ ಇಷ್ಟ ಆಯ್ತು. ಸ್ವಲ್ಪ ಮಾಡೋದು ಕಷ್ಟ ಅಂತ ಅನ್ನಿಸ್ಬೋದು ನಿಮಗೆ, ಬಟ್ ಇದನ್ನು ಭಾಳ ಈಜಿನ. ಇಲ್ಲಿ ಹಾಗೆ ನಾನು ಒಂದು ಲೋಟ ಅಕ್ಕಿ ನೆನೆ ಹಾಕಿದ್ದೆ 3 ದಿವಸದವರೆಗೂ. ಅದು ಅಕ್ಕಿನ ಏನು ಮಾಡೋದು ಅಂತಂದರೆ ನೆನೆ ಇಡಬೇಕು, ಕೈಯೆಲ್ಲ ಹಾಕೆಲ್ಲ ಕಿವುಚಿ ತೊಳಿಬಾರ್ದು, ಬರೀ ನೀರು ಚೇಂಜ್ ಚೇಂಜ್ ಮಾಡಿ ಇಡಬೇಕು 2 ಹೊತ್ತು. ಆಮೇಲೆ 3 ದಿನ ಆದಮೇಲೆ ಇದನ್ನು ಚೆನ್ನಾಗಿ ರುಬ್ಬಿಬಿಟ್ಟು ಸಣ್ಣಗಾಗಬೇಕು. ಅದಕ್ಕೆ ಖಾರದ ಪುಡಿ, ಉಪ್ಪು ಹಾಕಿ, ಜೀರಿಗೆ ಹಾಕಿ ರುಬ್ಬಿಬಿಟ್ರೆ ಇದು ಮುಗೀತು. ಇದು ಹಬೆ ಹಪ್ಪಳನೂ ಅಂತಾರೆ, ಹಾಗೆ ಹೊಯ್ಯ ಹಪ್ಪಳನೂ ಅಂತಾರೆ. ನಿಮಗೆ ಇದು ಭಾಳ ಟೇಸ್ಟ್ ಆಗಿರ್ತವೆ. ಹಾಗೆ ಇದು ಹೊಯ್ದು ಹೊಯ್ದಾಗ ಹಸಿದು ಇದನ್ನು ಕೂಡ ಹಿಂಗೆ ನಾವು ಬೇಯಿಸ್ತವಲ್ಲ, ಬೇಯಿಸಿದ ಮೇಲೆ ಇದನ್ನು ತಿಂತಾರೆ. ಇದು ಮಾಡ್ತಿರ್ಬೇಕಾದ್ರೆ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಬಂದಿದ್ದರು, ದಾವಣಗೆರೆ ಶಿವಮೊಗ್ಗ ಸೈಡ್ನವರು. ಅವರು ತುಂಬ ಇಷ್ಟಪಟ್ಟು ಇದು ಅಯ್ಯೋ ಹಬೆ ಹಪ್ಪಳ ಮಾಡ್ತಾಯಿದ್ದೀರಾ, ನನಗೆ ಹಾಕ್ಕೊಟ್ಬಿಡ್ರಿ ಅಂತ ತಿಂದರು. ನಾವೆಲ್ಲ ಚಿಕ್ಕರಿರ್ಬೇಕಾದ್ರೆ ಅಮ್ಮ ಮಾಡ್ತಿರ್ಬೇಕಾದ್ರೆ ಇದನ್ನು ಒಣಗಿಬಿಟ್ಟು ಕರ್ಕೊಂಡು ತಿನ್ನೋದಕ್ಕಿಂತನೂ ನಾವು ಹಸಿದೇ ಮಾಡ್ಕೊಂಡು ತಿನ್ನೋದು ಭಾಳ ಆಗಿತ್ತು. ಇದು ಪ್ರೊಸೀಜರ್ ಏನಪ್ಪ ಅಂತಂದರೆ ಈ ಥರ ಎಲ್ಲ ನೀರಾಗ ಹಾಕಿ ತೊಳೆದ ಮೇಲೆ ಅದನ್ನು ಚೆನ್ನಾಗಿ ನಾನು ಒಂದು ಟವಲ್ ತೊಗೊಂಡು ಒರೆಸ್ತೇನೆ ನೋಡಿರಿ. ಒರೆಸಿದ ಮೇಲೆ ಇದನ್ನು ಈ ಥರ ಹಿಟ್ಟು ಹಾಕಿಬಿಟ್ಟು ಇದನ್ನು ಕೈಯಾಡಬೇಕು, ಸ್ವಲ್ಪ ಸ್ವಲ್ಪ ಹಾಕಬೇಕು. ಇದನ್ನು ಈಗ ಕುದಿಯೋ ನೀರು ಹಿಡ್ಕೊಂಬಿಟ್ಟು ಆ ಕುದಿಯೋ ನೀರು ಮೇಲೆ ಈ ಪ್ಲೇಟ್ ಇಡ್ತೀನಿ. ಈ ಪ್ಲೇಟ್ ಇಟ್ಟು ಆಮೇಲೆ ಒಂದು 10-20 ಸೆಕೆಂಡ್ ಆದಮೇಲೆ ಈ ಥರ ಉಲ್ಟಾ ಹಾಕ್ತೀನಿ. ಅದನ್ನು ಉಲ್ಟಾ ಹಾಕಿದ ಮೇಲೆ ಸೂಜಿಲೇ ಅದನ್ನು ಸ್ಪ್ರೆಡ್ ಮಾಡ್ಕೊಂಡು ತೆಗೆದು ಈ ಥರ ಒಂದು ಪೇಪರ್ ಹಾಸ್ಕೊಂಡಿದ್ದೀನಿ ನಾನು, ಪ್ಲಾಸ್ಟಿಕ್ ಪೇಪರ್. ಅದ್ರ ಮೇಲೆ ತಕ್ಕಂತ ಹಾಕ್ಕೊತ ಬರ್ತೀನಿ. ತುಂಬ ಚೆನ್ನಾಗಿ ಬರ್ತವೆ. ಮತ್ತು ಒಣಗಿಸೋದು ಇದು ಕಷ್ಟ ಅಲ್ಲ. ಸಾಯಂಕಾಲ ಮಾಡ್ತಾಯಿದ್ದೀನಿ, ರಾತ್ರಿ ಮಾಡ್ತಾಯಿದ್ದೀನಿ ನಾನು 8 ಗಂಟೆ ಸುಮಾರು ಇದನ್ನು, 7-8 ಗಂಟೆ. ಇದು ಸಾಯಂಕಾಲ ಮಾಡಿಟ್ಕೊಂಡು ಬೆಳಗ್ಗೆ ಒಂದು ಸಲ ಬಿಸಿಲಾಗ ಹಾಕಿ ತೆಗೆದುಬಿಟ್ರೆ ಸಾಕು. ಮತ್ತು ರಾತ್ರಿ ಮಾಡೋದ್ರಿಂದ ನೀವು ಡ್ಯೂಟಿಗೆ ಹೋಗಿ ವರ್ಕಿಂಗ್ ವುಮೆನ್ ಆದರೆ ನೆನೆ ಇಟ್ಬಿಟ್ಟು ಸಾಯಂಕಾಲನೂ ಬಂದು ಮಾಡ್ಕೊಂಡು ಬೆಳಗ್ಗೆಲ್ಲ ರೆಸ್ಟ್ ಮಾಡ್ಬೋದು.
ಇದನ್ನು ಕೂಡ ನಾನು.
ಸ್ವಲ್ಪ ಸ್ವಲ್ಪ ಮಾಡಿದೆ ನಾನು. ಯಾಕಂತಂದರೆ ಕೆಟ್ಟುಬಿಟ್ರೆ ಕಷ್ಟ ಅಂತಂದು ಹೇಳಿ. ನಾವು ಚಿಕ್ಕವರಿದ್ದಾಗೆಲ್ಲ, ನಾನು ಫಿಫ್ತು ಸೆವೆಂತ್ ಇದ್ದಾಗ ಅಮ್ಮನ ಕೈಯಲ್ಲೆಲ್ಲ ಮಾಡಿದ್ದು, ಮತ್ತು ನಾನು ಮಾಡಿರಲೇ ಇಲ್ಲ. ಮತ್ತು ಕೆಟ್ಟುಬಿಟ್ರೆ ಕಷ್ಟ ಅಂತಂದು ಹೇಳಿ. ಬಟ್ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂದಂಗೆ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಚೆನ್ನಾಗಿ ಅಮ್ಮ ಮಾಡೋದು ನೋಡಿ ಕಲ್ತ್ಬಿಟ್ಟಿದ್ದೇವಲ್ಲ, ನನಗೇನು ಪ್ರಾಬ್ಲಮ್ ಆಗಿಲ್ಲ, ಭಾಳ ಚೆನ್ನಾಗಿ ಬಂತು ನೋಡಿರಿ. ಎಷ್ಟು ಇಷ್ಟು ಸೂಜಿಲಿ ತೆಗೆದುಬಿಟ್ರೆ ಎಷ್ಟು ಪರ್ಫೆಕ್ಟ್ಲಿ ಬರುತ್ತೆ, ಭಾಳ ಚೆನ್ನಾಗಿ ಅನಿಸಿದ್ದು. ಟೇಸ್ಟ್ ಮಾತ್ರ ಇದು ಬಾಯಲ್ಲಿಟ್ಟರೆ ಕರಗಿಬಿಡ್ತಾವೆ, ತುಂಬ ತೆಳ್ಳಗೆ ಬೇರೆ ಬಂದಿರುತ್ತಲ್ಲ, ಒಂದು ಸಣ್ಣ ಸ್ಪೂನ್ ಟೇಬಲ್ ಸ್ಪೂನ್ ಅಷ್ಟು ಹಾಕಿರ್ತಾವಲ್ಲ ನಾವು. ಹಾಗೆ ಪ್ರತಿ ಸಲನೂ ಇದನ್ನು ವಾಶ್ ಮಾಡ್ಕೊಳ್ಳೋದು ಮಾತ್ರ ಮರಿಬಾರ್ದು. ಇದು ಹತ್ತಿ ಬಿಟ್ಟಿದ್ರೆ ಈ ಥರ ಸೂಜಿ ತೆಗಿಬೇಕಾದ್ರೆ, ಸೂಜಿಲಿ ತೆಗಿಬೇಕಾದ್ರೆ ಹಿಡಿದು ಬಿಡ್ತೈತಿ. ಈ ಥರ ಚೆನ್ನಾಗಿ ತೊಳ್ಕೊಂಬಿಟ್ಟು ಇದನ್ನು ಈಗ ನಾನು ಟವಲ್ ತಗೊಂಡು ಕ್ಲೀನಾಗಿ ಒರೆಸ್ತೀನಿ, ಡ್ರೈ ಆಗಬೇಕು. ಮತ್ತೆ ಹಿಟ್ಟು ಹಾಕಿ ಇಟ್ಟಾಗ ಅದು ಡ್ರೈ ಆಗಬೇಕು ನೋಡಿರಿ ಈ ಥರ. ಇದು ಒಂದು ಸ್ವಲ್ಪ ಒಂದು 10-10 ಸೆಕೆಂಡ್ ಎಲ್ಲ ಬಿಟ್ವಿ ಅಂತಂದರೆ ಭಾಳ ಚೆನ್ನಾಗೇ ಬರ್ತೈತಿ ನೋಡ್ರಿ. ಒಂದು 2-3 ಪ್ಲೇಟ್ ಹಿಡ್ಕೊಂಡಿರ್ಬೇಕು. ಇದಕ್ಕೆ ಅದಕ್ಕೆ ಹವೆ ಮೇಲೆ ಬಿಸದ ಸಂಬಂಧನ ಹವೆ ಹಪ್ಪಳನ ಅಂತಂತಾರೆ. ಭಾಳ ಟೇಸ್ಟಿಯಾಗಿರ್ತವೆ. ನನಗೆ ಲಾಸ್ಟಿಗೆ ಅನ್ನಿಸ್ತು ಎಲ್ಲದು ಮಾಡೋಕ್ಕಿಂತ ಇದೊಂದೇ ಮಾಡಿಕೊಂಡ್ರೆ ಸಾಕಪ್ಪ ಅಂತಂದು ಹೇಳಿ. ಇದು ಬೆಂದ ಮೇಲೆ ಡ್ರೈ ಆಗೋಕ್ಕಿಂತ ಮುಂಚೆನೇ ಇದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ತಿಂದುಬಿಟ್ರೂ ಭಾಳ ಚೆನ್ನಾಗಿರ್ತವೆ, ಸಖತ್ ಟೇಸ್ಟ್ ಇರ್ತೈತೆ. ಇದನ್ನು ಕೂಡ ತಿನ್ಬೋದು. ಇಷ್ಟೆಲ್ಲ ಹಪ್ಪಳ ಮಾಡಿದ ಮೇಲೆ ಮತ್ತು ನಾನು ನಿಮಗೆ ಕರೆದು ತೋರಿಸ್ಬೇಕಲ್ಲ ಯಾವ್ಯಾವ್ದು ಯಾವ್ಯಾವ ರೀತಿ ಇತ್ತು ಅಂತಂದು ಹೇಳಿ. ಹಾಗೆ ಇಲ್ಲಿ ನಾನು ಒಂದು ಪಾತ್ರೆಗೆ ಎಣ್ಣೆ ಇಟ್ಕೊಂಬಿಟ್ಟು ನಾನು ಒಂದೊಂದಾಗಿ ಕರಿತಾ ಇದ್ದೆ, ನಾನು ತೋರಿಸ್ತಾ ಇದ್ದೇನೆ ನೋಡಿರಿ. ಇಲ್ಲಿ ನಾನು ಫಸ್ಟು ಬೇಳೆ ಹಪ್ಪಳ ಮಾಡಿದ್ನಲ್ಲ, ಉದ್ದಿನಬೇಳೆ ಹಿಟ್ಟಿಂದು ರೆಡಿಮೇಡ್ ಹಿಟ್ಟು ತಗೊಂಬಂದುಬಿಟ್ಟು ಅದನ್ನು ನಾನು ತೋರಿಸ್ತಾ ಇದ್ದೆ. ಅದು ಇದು ಬೇಗನ ಕರೆದು ಬಿಟ್ಟು ತೆಗೆದುಬಿಟ್ರೆ ಏನು ಕೆಂಪಾಗ್ತಾ ಇಲ್ಲ ನೋಡಿರಿ. ಒಂದೊಂದು ಕೆಂಪಾಗ್ತಿದ್ದವು. ಇನ್ನು ಮೊದಲಿನ ದಿವಸ ನಾನು ಲಟ್ಟಿಸಿದ್ನಲ್ಲ, ಆ ಲಟ್ಟಿಸಿದ್ದು ಏನಂದರೆ ತೆಳ್ಳಗೆ ಲಟ್ಟಿಸಿಬಿಟ್ಟನಿ. ಅದು ಮಧ್ಯೆ ಬಿಸ್ಲಿಗೆ ಬೇರೆ ಹಾಕಿದ್ದಕ್ಕೆ, ಬಿಸ್ಲಿಗೆ ಹಾಕೋದು ಬೇಕಾಗಿಲ್ಲ, ಬಿಸ್ಲಿಗೆ ಹಾಕಿದ್ದಕ್ಕೆ ಅದು ಮಧ್ಯೆ ಎಲ್ಲ ಸೀಳ್ಕೊಂಡಿತ್ತು, ಅದಕ್ಕೆ ಅದು ಆ ಥರ ಆಗಿದೆ. ಮತ್ತು ಇದು ಎರಡನೇದು ಅಕ್ಕಿ ಹಪ್ಪಳ ಮಾಡಿದ್ನಲ್ಲ ನಾನು ಉಕ್ಕರ್ಕಿ ಕೂಡಿಸ್ಬಿಟ್ಟು, ಆ ಹಪ್ಪಳ ಇದಂದ್ರೂ ಬಹಳ ಚೆನ್ನಾಗಿತ್ತು. ತೆಳ್ಳಗೆ ಲಟ್ಟಿಸಿದ್ವು ಅಂದ್ರೂ ಅದನ್ನು ಕೂಡ ಸುಟ್ಕೋಬೋದು ಹಾಗೆ ಫ್ಲೇಮ್ ಮೇಲೆ. ಅದನ್ನು ನಾನು ಸುಟ್ಕೊಂಡೆ, ಬಟ್ ಅದನ್ನೇನು ವೀಡಿಯೋ ಮಾಡಿಲ್ಲ. ಭಾಳ ಚೆನ್ನಾಗಿ ಬಂದಿತ್ತು ಅದು ಕೂಡ. ಇದು ನೋಡಿರಿ, ಇದೂ ಕೂಡ ಚೆನ್ನಾಗೇ ಬಂತು, ಹಗುರಾಗಿ. ಬಾಯಲ್ಲಿಟ್ಟರೆ ಅವೂ ಕೂಡ ಭಾಳ ಹಗುರಾಗಿದ್ದು, ಬಾಯಲ್ಲಿ ಇಟ್ಟರೆ ಕರ್ಗಂಗೆ. ನೀವು ಪೂರ್ತಿ ವಿಡಿಯೋ ನೋಡ್ಕೋತಾ ಬಂದ್ರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಯಾವ ಶಾಣಿಗೆ ಯಾವ್ದು ಹಪ್ಪಳ ಇಷ್ಟ ಆಯ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿದ್ರಿ ಅಂತಂದರೆ, ನನಗೆ ನಿಮಗೆ ಯಾವುದು ವಿಡಿಯೋ ಫುಲ್ ಬೇಕು ಅಂತಂದರೆ ನಾನು ಮತ್ತೆ ನಿಮಗೆ ಮಾಡಿಬಿಟ್ಟು ಹಾಕೋಕ್ಕೆ ಟ್ರೈ ಮಾಡ್ತೀನಿ, ನಾನು ತೋರಿಸ್ಕೊಡ್ತೀನಿ, ಮತ್ತೆ ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತಂದರೆ ಮೊದಲಿಂದ ನನ್ನ ಪ್ರೊಸೀಜರ್. ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ರಿ ಯಾವ್ದು ಇಷ್ಟ ಆಯಿತು ಅಂತಂದರೆ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ ಯಾವ್ಯಾವ ರೀತಿ ಹಪ್ಪಳ ಮಾಡ್ಕೋಬೋದು ಅಂತಂದು ಹೇಳಿ. ನೋಡಿರಿ, ಇಲ್ಲಿ ನಾನು ಇದು ಸಾಬುದಾನಿ ಹಾಕಿದ್ನಲ್ಲ ಸಾಬುದಾನಿದು, ಅದು ನೋಡಿರಿ ಕೂಡ ಇಷ್ಟು ಚಿಕ್ಕದಿರೋದು ಇಷ್ಟು ದೊಡ್ಡದಾಗಿ ದೊಡ್ಡದಾಗಿ ಅಳ್ಕೊಂತ. ಇದನ್ನು ನಾನು ಇದು ಕೂಡ ಭಾಳ ಈಜಿನ ಐತಿದು. ಇನ್ನು 2 ಅವರ್ಸ್ ನೀವು ನೆನೆ ಹಾಕ್ಕೊಂಬಿಟ್ರಿ ಅಂದರೆ ಸಂಡೆ ಗಿಂಡೆ ಈ ಥರ ಈ ಬೇಸಿಗೆ ಒಳಗೆ ಹಾಕ್ಕೊಂಡು ಇದನ್ನ ಇಡ್ಲಿ ಪಾತ್ರೆ ಒಳಗೆ ಇಟ್ಕೊಂಡ್ರಿ ಅಂತಂದ್ರೆ ಅದನ್ನು ಕೂಡ ಒಂದಿನದಲ್ಲೇ ಒಂದು ಎಷ್ಟೊಂದು ಹಪ್ಪಳ ಆಗಿಬಿಡ್ತಾವೆ. ಹಾಗೆ ಇಲ್ಲಿ ಆಲೂಗಡ್ಡೆದು ಸಂಡಿಗೆ ಇದನ್ನು ಕರಿತಿದ್ದೆ ನಾನು, ಇದು ಕರಿದೆಲ್ಲ ತೋರಿಸಿದ್ದೆ ನಿಮಗೆ ಮೊದಲೇ ಆಲೂಗಡ್ಡೆ ಚಿಪ್ಸ್ ಮಾಡಿದಾಗೆ. ಹಾಗೆ ಇದೊಂದು ಸಲ ನೋಡೋಣ ನಿಮಗೆ ಕರೆದು ತೋರ್ಸೋಣ ಅಂತಂದು ಹೇಳಿ ಇದನ್ನು ಕೂಡ ಕರೆದೆ ನಾನು.
ಇವು ಕೂಡ ತುಂಬ ಚೆನ್ನಾಗಿ ಬಂದಿದ್ದವು. ನಾನು ಕರಿದೇ ಇರೋದು ಅಂತಂದರೆ ಲಾಸ್ಟ್ ಹವೆ ಹಪ್ಪಳ ಮಾಡಿದ್ನಲ್ಲ, ಅದನ್ನು ನಾನು ಕರೆದಿದ್ದೀನಿ. ಬಟ್ ನಾನು ನಿಮಗೆ ವಿಡಿಯೋದಲ್ಲಿ ನಾನು ತೋರ್ಸೋಕ್ಕಾಗಲಿಲ್ಲ, ಅದು ಲಾಸ್ಟಿಗೆ ಮಾಡಿದ್ದೆ. ಈ ಆಲೂಗಡ್ಡೆ ಚಿಪ್ಸನ್ನು ಕೂಡ ಭಾಳ ಚೆನ್ನಾಗಿ ಬಂದವು. ಕೈಯಲ್ಲಿ ಹಾಗೆ ಹಿಡ್ಕೊಂಬಿಟ್ರೆ ಹಾಗೆ ಕ್ರಿಸ್ಪಿಯಾಗಿ ಮುರಿದು ಬಿಡ್ತು ನೋಡಿರಿ. ಅದನ್ನು ನಾನು ನೋಡಿ ತೋರಿಸಿದೆ. ಇಲ್ಲೆಲ್ಲ ಹಪ್ಪಳನೂ ಕೂಡ ಅಷ್ಟು ನಾನು ತೋರಿಸಿದೆ ನೋಡಿರಿ. ಬೇಳೆ ಹಪ್ಪಳ, ಅಕ್ಕಿ ಹಪ್ಪಳ, ಹಾಗೆ ಆಲೂ ಚಿಪ್ಸು ಮತ್ತು ಸಾಬುದಾನಿ ಸಂಡಿಗೆ. ಹವೆ ಹಪ್ಪಳ ಒಂದು ನಾನು ಕರೆದಿಲ್ಲ, ನಾನು ಅದು ನಾನು ಕರೆದಿದ್ದೆ, ಬಟ್ ನಿಮಗೆ ಇದು ವಿಡಿಯೋ ಮಾಡಲಿಲ್ಲ, ನಾನು ಲಾಸ್ಟಿಗೆ ಮಾಡಿದ್ದೆ ಅದನ್ನು. ನಾನು ಈ ನಾಲ್ಕು ಹಪ್ಪಳ ಮಾಡಿ ನಾಲ್ಕದು ಮಾಡಿದಾಗ ನಾನು ಕರೆದಿದ್ದೆ. ಇಲ್ಲಿ ಆಲೂಗಡ್ಡೆ ಚಿಪ್ಸ್ ನೋಡಿರಿ, ನನ್ನ ಕೈಯಲ್ಲಿ ಮುರಿದು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದೇಳಿ. ಇದು ನಾನು ಆವತ್ತು ಆಲೂಗಡ್ಡೆ ಚಿಪ್ಸ್ ವಿಡಿಯೋ ಹಾಕಿದಾಗ ಇದನ್ನು ನಾನು ಹಾಕೋಕ್ಕಾಗಿಲ್ಲ ನನಗೆ. ಇದರಲ್ಲಿ ಯಾವ ಹಪ್ಪಳ ನಿಮಗೆ ಅಥವಾ ಯಾವ ಸಂಡಿಗೆ ನಿಮಗೆ ಇಷ್ಟ ಆಯಿತು ಅಂತಂದೇಳಿ, ಯಾವುದಾದ್ರೂ ಒಂದು ಇಷ್ಟ ಆಯಿತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸೋದಲ್ದೇ ಲೈಕ್ ಮಾಡಿ. ಯಾವ ವಿಡಿಯೋದಾದರೂ ಇಷ್ಟ ಆಗಿದೆ, ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮಗೆ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡ್ ಆಗಲಿ ಫ್ರೆಂಡ್ಸ್. ನೀವೆಲ್ಲರೂ ನಗ್ತಾ ನಗ್ತಾ ಇದ್ದರೆ ನನಗೂ ಖುಷಿ, ನಿಮಗೂ ಒಳ್ಳೆಯದು. ಹಾಗೆ ನಾನು ನೆಕ್ಸ್ಟು ವಿಡಿಯೋದೊಳಗೆ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.